ನಮ್ಮ ಮುಂದೆ ನಿವೃತ್ತರಾದಂಥ ಶಿಕ್ಷಕರು ಬಂದಿದ್ದಾರೆ. ಅವರು ಹೇಳೋ ಪ್ರಕಾರ ನಮಗೊಂದು ಅಲರ್ಜಿ ಸ್ಟಾರ್ಟ್ ಆಯಿತು. ಅದರಲ್ಲಿ ಒಬ್ಬರು ಹೇಳೋದು ಅಲರ್ಜಿ ಸ್ಟಾರ್ಟ್ ಆಯಿತು, ಆ ಅಲರ್ಜಿಗೆ ಟ್ರೀಟ್ಮೆಂಟಿಗೆ ಅಂತ ಹೋಗಿದ್ವಿ. ಆ ಸಮಯದಲ್ಲಿ ನಮಗೆ ಈ ಘಟನಾವಳಿಗಳು ಗೊತ್ತಾಯಿತು. ಏನದು ಘಟನಾವಳಿಗಳು? ಒಂದು, ಯಾರೋ ಬಸ್ಸನ್ನು ಇಳಿದು ದಾರಿಯಲ್ಲಿ ಹೋಗೋ ಸಮಯಕ್ಕೂ ನಾವು ಅದೇ ಬಸ್ಸಿನ ಕಾಯ್ತಾ ಇರುವ ಇಳಿಯುವ ಸಂದರ್ಭಕ್ಕೂ ಒಂದೇ ಆಯಿತು. ಆ ಮಕ್ಕಳನ್ನ ಇಲ್ಲಿ ಇನ್ನಿಬ್ರು ಆ ಕಡೆ ಹೋಗ್ತಾ ಇದ್ರು, ಈಕೆ ಕೊಡೆ ಹಿಡ್ಕೊಂಡು ಹೋಗ್ತಾ ಇದ್ರು. ಅವರ ಮೂಗಿಗೆ ಯಾವುದೋ ರೀತಿಯಾದಂಥ ಬಟ್ಟೆ ಅಮುಕಿದ್ರು. ನಾವು ಇದನ್ನ ಗಮನಿಸ್ತಾ ಇದ್ವಿ. ಅವರನ್ನ ಪ್ರಶ್ನೆ ಮಾಡಿದ್ವಿ, ಏನು ಏನು ಅಂತ. ನಮ್ಗೆ ಈಗ ಬಾಯಿ ಮುಚ್ಕೊಂಡು ಹೋಗ್ಬೇಕು ಅನ್ನುವಂತ ಮಾತನ್ನ ಅವ್ರು ಹೇಳಿದ್ರು. ಸುದೀರ್ಘವಾಗಿ 2 ಗಂಟೆ ಏನ್ ನಡೀತು ಘಟನೆಗಳು, ಬರೀ ಈ ಘಟನೆಗಳಿಗೆ ಪೂರಕವಾಗಿ ಅವರು ಎಲ್ಲಿಂದ ಬಸ್ ಹತ್ತಿದ್ರು, ಎಲ್ಲಿ ಇಳಿದ್ರು, ಯಾವ ರೀತಿ ಹೋದ್ರು, ಮತ್ತೆ ಓವರ್ ಆಲ್ ಘಟನೆ ಎಲ್ಲಿ ಹೇಗೆ ನಡೀತು ಅನ್ನುವಂಥದ್ದನ್ನ ಬಿಡಿ ಬಿಡಿ ಬಿಡಿಯಾಗಿ ಹೇಳಿದ್ರು. ನಮ್ಮಲ್ಲಿ ಇರುವ ಅನೇಕ ಪ್ರಶ್ನೆಗಳು ಪಾಪ ಯೂಟ್ಯೂಬ್ ನೋಡುವಂಥವ್ರು ಮತ್ತಿತರರು ಕೇಳ್ತಾನೆ ಇರ್ತಾರೆ, ನೀವ್ ಯಾಕೆ ಕೋರ್ಟಿಗೆ ಹೋಗ್ತಿಲ್ಲ, ನೀವ್ಯಾಕೆ ನ್ಯಾಯದ ಪರವಾಗಿ ಅಧಿಕಾರಿಗಳ ಬಳಿ ಹೋಗ್ಲಿಲ್ಲ ಅಂತ ಹೇಳಿ. ಯಾರು ಮುಂದೆ ಹೋಗುವಂಥದ್ದು ಅನ್ನುವಂಥದ್ದನ್ನ ನಾವು ನಿರ್ಧಾರ ಮಾಡಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇವೆ, ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದೇವೆ, ಇಲಾಖೆಗಳಿಗೆ ಪತ್ರ ಬರೆದಿದ್ದೇವೆ, ರಿಜಿಸ್ಟ್ರಾರಿಗೆ ಪತ್ರ ಬರೆದಿದ್ದೇವೆ, ತನಿಖಾ ತಂಡಗಳಿಗೆ ಪತ್ರ ಬರೆದಿದ್ದೇವೆ. ಈ ಎಲ್ಲದರ ಪ್ರಭಾವ CBIನವರು ತಗೊಂಡೋಗಿ ಕೋರ್ಟಿಗೆ ಹಾಕೊಂಡಿದ್ದಾರೆ. ಅವರಿಗೆ ಈಗ ಒಂದು ಜಡ್ಜ್ಮೆಂಟ್ ಬರಬೇಕಾಗಿದೆ. ಆದ್ರೆ ಆ ಯಾವ ಕೋರ್ಟ್ ಒಳಗಡೆ ಯಾವ ನಂಬರಿನ ಅಡಿಯಲ್ಲಿ ಈ CBI ಮೇಲ್ಮನವಿಯನ್ನ ಸಲ್ಲಿಸಿದ್ದೆ ಅನ್ನುವಂಥದ್ದು ಸ್ಪಷ್ಟವಾಗ್ತಾ ಇಲ್ಲ. ಒಂದು ವಿಚಿತ್ರವಾದಂತಹ ಸನ್ನಿವೇಶ ನಿರ್ಮಾಣ ಆಗ್ತಾ ಇದೆ. ಏನು ಅಂತ ಹೇಳಿದ್ರೆ, ಇಷ್ಟೆಲ್ಲ ಅರ್ಜಿಗಳು, ಇಷ್ಟೆಲ್ಲ ಲಕ್ಷಾಂತರ ಜನ ಹೋರಾಟಗಾರರು ಹೋರಾಡ್ತಾ ಇದ್ದಾರೆ. ನಾನು ಹೇಳ್ತಾ ಇರುವುದು ಮಹೇಶ್ ಶೆಟ್ಟಿ ತಿಮರೋಡಿ ಆಗಲಿ, ಅಥವಾ ಸ್ಟ್ಯಾನ್ಲಿ ಪರಶುರಾಮ್ ಅವರಾಗ್ಲಿ, ಅಥವಾ ಗಿರೀಶ್ ಮಟ್ಟಣ್ಣನವರಾಗ್ಲಿ, ಪ್ರಸನ್ನ ರವಿ ಆಗಲಿ, ತಮ್ಮಣ್ಣ ಶೆಟ್ಟಿ ಅವರ ಬಗ್ಗೆ ಆಗಲಿ ಅಲ್ಲ, ಪ್ರತಿಯೊಬ್ಬರೂ ಕೂಡ ಅಲ್ಲಿಯ ಜನರು, ಗ್ರಾಮೀಣ ಜನರು, ಅಲ್ಲಿಯ ಪ್ರತಿಯೊಬ್ಬರೂ ಕೂಡ ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾರೆ. ಅವರೆಲ್ಲರಿಗೂ ಗೌರವವನ್ನು ಕೊಡ್ತಾ ಈ ಹೋರಾಟವನ್ನ ದಿಕ್ಕು ತಪ್ಪದ ರೀತಿಯಲ್ಲಿ ನಾವು ವಿವೇಚನೆಯಿಂದ ವಿವೇಚಿಸುವಂತಹ ಪ್ರಕ್ರಿಯೆಗೆ ಚಾಲನೆ ಕೊಡಬೇಕಾಗಿದೆ. ಪ್ರಪ್ರಥಮವಾಗಿ ಬಹಳಷ್ಟು ಸಾವಿರ ಸಾವಿರ ಎಕರೆಯಷ್ಟು ಜಾಗಗಳಿದೆ, ನೂರಾರು ಎಕರೆಯಷ್ಟು ಜಾಗಗಳಿದೆ. ನೂರಾರು ಎಕರೆಯ ಜಾಗವನ್ನ ಕೃಷ್ಣ ಬೈರೇಗೌಡರು ಸ್ಪಷ್ಟವಾಗಿ ಕಂದಾಯ ಅಧಿಕಾರಿಗಳು ಇದರ ಬಗ್ಗೆ ಸಮಗ್ರ ತನಿಖೆಯನ್ನ ಕೈಗೊಳ್ಳಬೇಕಾಗಿತ್ತು. ಬಡವರಿಗೆ ಹಂಚಲು ಜಾಗವಿಲ್ಲ ಎಂದುಕೊಳ್ಳುವ ನಮ್ಮ ರೆವಿನ್ಯೂ ಮಿನಿಸ್ಟರ್ ಯಾಕೆ ಉಳ್ಳವರ ಬಳಿಯಲ್ಲಿ ಹೆಚ್ಚಿನ ಜಮೀನು ಹೇಗೆ ಕೇಂದ್ರೀಕೃತವಾಯಿತು, ಹೇಗೆ ಅಕ್ರಮವಾದಂತಹ ಅಲಾಟ್ಮೆಂಟ್ಗಳಾದವು, ದರ್ಖಾಸ್ತು ಮಂಜೂರಾತಿಗಳಾದವು, ಇದರ ಪರಿಶೀಲನೆಗೆ ಸಂಬಂಧಪಟ್ಟ ಹಾಗೆ ಅವರಿಗೂ ಕೂಡ ಪತ್ರ ಕಳಿಸಿದ್ದೇವೆ. ಇದನ್ನು ಕೂಡ ಓವರಲ್ ಆಗಿ ನಾವೇನು ಹೇಳ್ತಾ ಇದ್ದೀವಿ ಅದನ್ನು ಕೂಡ ಅರ್ಜಿ ಅಂತ ಭಾವಿಸ್ಕೋಬಹುದಾಗಿದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿಯ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಿದ್ದಾರೆ, ಇಷ್ಟೊಂದು ಲ್ಯಾಂಡ್ ಇದ್ದಾಗ, ಇಷ್ಟೊಂದು ದರ್ಖಾಸ್ತು ಮಂಜೂರಾತಿ ಇದ್ದಾಗ, ಅಥವಾ ಇಷ್ಟೊಂದು ಭೂ ಒಡೆತನವೇ ನಮಗಿಲ್ಲ ಅಂತ ಹೇಳಿ ಆ ಒಡೆತನದ ಭೂಮಿಯನ್ನ ಪಡಿಬೇಕಾದ್ರೆ ಅಲ್ಲಿ ಯಾರೇ ಆಗಲಿ ಕೃಷಿ ಉದ್ದೇಶಕ್ಕೆ ಅಥವಾ ಕೃಷಿಯೇತರ ಉದ್ದೇಶಕ್ಕೆ ಭೂಮಿಯನ್ನು ಕೊಟ್ಟಾಗ ಅದಕ್ಕೆ ತಗುಲುವ ವೆಚ್ಚವನ್ನ ನಾವು ಭರಿಸಬೇಕಾದದ್ದು ಸರ್ಕಾರಕ್ಕೆ ನಿಯಮ. ಆದ್ರೆ ಇಲ್ಲಿ ನೂರಾರು ಎಕರೆ ಅಲಿನೇಷನ್ ಇಲ್ಲದೆ ಇರುವ ರೀತಿಯಲ್ಲಿ ಬಿಲ್ಡಿಂಗ್ಗಳೆದ್ದಿವೆ. ಏನಾಗ್ತಾ ಇದೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಅನ್ನೋದು ನನ್ನ ಮೊದಲನೆಯ ಪ್ರಶ್ನೆ. ಅದೇನಾದ್ರೂ ಇರಲಿ, ರೆವಿನ್ಯೂ ಇಲಾಖೆಗಳ ವಿಚಾರಗಳೇನೇ ಇರಲಿ, ಸೌಜನ್ಯ ಪ್ರಕರಣದಲ್ಲಿ ಈಗ ಮುಂದೆ ಇರುವ ಸಾಕ್ಷಿಗಳು ಬಲಿಷ್ಠವಾಗ್ತಾ ಇದೆ. ಈ ಹೆಂಗಸು ಹೇಳುವ ಪ್ರಕಾರವಾಗಿ ಈ ಹೆಂಗಸನ್ನ ತನಿಖೆ ಮಾಡಿ ಸೀಸನೆ ಟೋಟಲಿ ಏನಂತ ಹೇಳಿದ್ರೆ, ಈ ಘಟನೆ ನೋಡಿದ ನಂತರ ಹಾಸಿಗೆ ಹಿಡಿದವಳು ಮೊನ್ನೆ ಅಷ್ಟೇ ಟಿವಿಗಳನ್ನ ನೋಡಿ ಎದ್ದು ಬಂದು ನನ್ನ ಭಾರವನ್ನು ಇಳಿಸ್ಕೋಬೇಕು, ಈ 60 ವರ್ಷ ದಾಟಿದೆ ನನಗೀಗ, ನನ್ನ ಭಾರವನ್ನು ಇಳಿಸ್ಕೋಬೇಕು, ನಾನು ನೋಡಿದ ಘಟನೆ ಆ ಹೆಣ್ಣು ಮಗಳೇ ಅನ್ನುವಂಥ ಒಂದು ಪ್ರಕ್ರಿಯೆಗೆ ಬಂದಿದ್ದಾಳೆ. ಮತ್ತು ಯೋಚಿಸಿ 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 ನಮ್ಮೆಲ್ಲಿಗೆ ಬಂದಿದೆ. ಅದರಿಂದಾಗಿ ನಿಜವಾ ಅಥವಾ ನಿಜವಲ್ಲವಾ ಅನ್ನುವ ವಿಚಾರವನ್ನು ಇಟ್ಟುಕೊಂಡು ತನಿಖೆ ಮಾಡಿದ್ರೂ ಕೂಡ ಯಾರು ಇದರ ಒಳಗಡೆ ನುಸುಳಿದ್ದಾರೆ ಅನ್ನೋದು ಸ್ವಸ್ಪಷ್ಟವಾಗುತ್ತೆ. ಅಲ್ಲೆಲ್ಲೋ ಹೇಳ್ತಾ ಇದ್ವಿ, ಇದೊಂದು ಜಂಗಲ್ ರಾಜ್ಯ ಆಗೋಗಿದೆ, ಮತ್ತೆಲ್ಲೋ ಆಗೋಗಿದೆ ಅಂತ ಭಾರತದಲ್ಲಿ ಬೇರೆ ಬೇರೆ ಕಡೆ ಹೇಳ್ತಾ ಇರ್ಬೇಕಾದ್ರೆ ಅದನ್ನ ಬೆರಳು ಮಾಡಿ ತೋರಿಸ್ಬೇಕಾದ್ರೆ ಜಂಗಲ್ ರಾಜ್ಯ ಆಗೋಗಿದೆ, ಇಲ್ಲಿ ಯಾರು ಕೂಡ ವ್ಯವಸ್ಥೆ ಸಮರ್ಪಕವಾಗಿ ನಡೀತಿಲ್ಲ ಅಂತೇಳಿ. ನಮ್ಮೆಲ್ಲರ ಪ್ರಯತ್ನದಿಂದ ಹೊಸ ಸರ್ಕಾರ ಬಂದಾಗ್ಯೂ ಕೂಡ ಹೆಣ್ಣು ಮಕ್ಕಳ ವಿಷಯದಲ್ಲಿ ಸೂಕ್ಷ್ಮ ಅತಿ ಸೂಕ್ಷ್ಮವಾಗಿ ವರ್ತಿಸ್ತಾ ಇರೋದನ್ನ ನಾವು ನೋಡ್ಬೋದಾಗಿದೆ. ಯಾಕೆ ಅಂತ ಹೇಳಿದ್ರೆ ತುಮಕೂರಿನ ವಿಚಾರದಲ್ಲಿ ಅಲ್ಲಿಯ ಜಿಲ್ಲಾಧಿಕಾರಿ ಹಾಗೂ ಅಲ್ಲಿಯ ತಹಸೀಲ್ದಾರ್ ಹಾಗೆ SC ST commissioner ಇವರೆಲ್ಲರೂ ರಾತ್ರಿ ಮಧ್ಯರಾತ್ರಿ ಹೋಗಿ ನೃತ್ಯ ಮಾಡಿದ್ದಂಥದ್ದು ದೀಪಾವಳಿ ಸಂದರ್ಭದಲ್ಲಿ.
ಅಸಹ್ಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ಜಿಲ್ಲಾಧಿಕಾರಿಗಳ ಅದೆಂಥದೇ ಕೆಲಸ ಮಾಡಿದ್ರೂ ಕೂಡ ತನ್ನ ರಿಜಿಸ್ಟರ್ನ್ನು ಎಂಟ್ರಿ ಮಾಡದೆ ದಲಿತ ಮಕ್ಕಳನ್ನ ದೇಕೋ ದೇಕೋ ಅಂತ ಅನ್ನುವಂಥ ಹಾಡನ್ನು ಹಾಕೊಂಡು ಕೆಟ್ಟ ಅರ್ಥವನ್ನ ಪ್ರತಿನಿಧಿಸುವಂತ ಒಬ್ಬ ಜಿಲ್ಲಾಧಿಕಾರಿ, ನಾಚಿಕೆಗೆಟ್ಟ ಜಿಲ್ಲಾಧಿಕಾರಿ ಒಬ್ಬ ಇದ್ದಾನೆ, ಅವನು ಹೋಗಿ ಡ್ಯಾನ್ಸ್ ಆಡ್ತಾನೆ. ಹಾಗೆ ನಾಚಿಕೆಗೆಟ್ಟ ತಹಸೀಲ್ದಾರ್ ಇದ್ದಾನೆ, ಅವನು ಹೋಗಿ ಡ್ಯಾನ್ಸ್ ಆಡ್ತಾನೆ ತುಮಕೂರು ಅಂತ ಜಿಲ್ಲೆಯಲ್ಲಿ. ಹಾಗಾಗಿ ನಾವು ಹೇಳುವಂಥದ್ದು ಸೌಜನ್ಯ ನಮಗೆ ನೆಪ ಮಾತ್ರ. ಸೌಜನ್ಯಳ ವಿಷಯವನ್ನಿಟ್ಟುಕೊಂಡು ಇಂಥ ನೀಚರ ಮುಖಗಳನ್ನ ನಾವು ಬಹಿರಂಗಪಡಿಸಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ನೃತ್ಯ ಮಾಡುವಂಥದ್ದು, ಅವಮಾನಕರವಾಗಿ ವರ್ತಿಸುವಂಥದ್ದು, ಮಹಿಳೆಯರ ಮಕ್ಕಳ ಘನತೆಯನ್ನ ಕುಗ್ಗಿಸುವಂಥದ್ದು ಮಾಡುವಂತಹ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದು ಸೇಮ್ ವಿಪರೀತ ಈ ರಾಜ್ಯದ ಘನತೆಯನ್ನ ಕುಗ್ಗಿಸ್ತಾ ಇದ್ದಾರೆ. ಅವರ ಮನೆಯವರಿಲ್ವಾ, ಅವರ ಮಕ್ಕಳಿಲ್ವಾ, ಅವರ ಹೆಂಡತಿ ಇಲ್ವಾ? ಹೋಗಿ ನೃತ್ಯ ಮಾಡ್ಲಿ ನೋಡೋಣ. ಇವರ ಪರಮನೀಚ ವೈಯಕ್ತಿಕ ವ್ಯಕ್ತಿತ್ವವನ್ನ ಡ್ಯಾಮೇಜ್ ಮಾಡಿ ಈ ತರ ಘನ ಸರ್ಕಾರಕ್ಕೆ ಮಸಿ ಬಳಿಯುವ ಪ್ರಕ್ರಿಯೆಯನ್ನ ಮಾಡ್ತಾರೆ. ಅದೇ ರೀತಿಯಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಕೆಲವರು ಧರ್ಮ ಉದ್ಯಮವನ್ನ ಮಾಡಿಕೊಂಡಂಥವರು ದೇವರ ಹೆಸರಿನಲ್ಲಿ, ಜಾಗೃತಿಯ ಹೆಸರಿನಲ್ಲಿ, ಬದುಕು ಕಟ್ಟಿಕೊಡುವ ಹೆಸರಿನಲ್ಲಿ ಈ ಸಮಾಜವನ್ನ ಎಷ್ಟು ಒಡಿಬಹುದೋ ಅಷ್ಟನ್ನು ಒಡೆಯುತ್ತಿದ್ದಾರೆ. ಅಂತ ಹೇಳಿದ್ರೆ ಪಾಪ 6,850 ಜನ ಈಗ ಕರ್ನಾಟಕದಲ್ಲಿ ಮಕ್ಕಳು ಮತ್ತು ತಾಯಂದಿರು ಹೆಣವಾಗಿ ಹೋಗಿದ್ದಾರೆ ಅನ್ನುವಂಥ ದಾಖಲಾತಿಗಳನ್ನ ಕೊಟ್ಟಿದ್ದಾರೆ. ಅವರೆಲ್ಲರೂ ಅಸಹಜ ಸಾವು ಅಂತ ಹೇಳಿದ್ರೆ ನೇಣಿಗೆ, ಕೆರೆಗೆ, ರೈಲಿಗೆ ತಲೆ ಕೊಟ್ಟು ಸತ್ತು ಹೋಗಿರುವಂಥದ್ದು ನಮ್ಮ ಮನುಷ್ಯನನ್ನ ಪ್ರೀತಿಸುವವರನ್ನ ತಲೆ ಕೆಡುವಂತೆ ಮಾಡಿದೆ. ಹಾಗಾಗಿ ಸೌಜನ್ಯಳ ಪ್ರಕರಣದಲ್ಲಿಯೂ ಕೂಡ ತಿಮ್ರೋಡಿ ಅಂತವರಾಗಿರ್ಬೋದು ಅಥವಾ ಗಿರೀಶ್ ಮಟ್ಟಣ್ಣಂತವರಾಗಿರ್ಬೋದು, ಇತರೆ ಜನರು ಕೂಡ ಆಗಿರ್ಬೋದು, ತಮ್ಮಣ್ಣ ಶೆಟ್ಟಿ, ರವಿ ಪ್ರಸನ್ನ, ಇವರೆಲ್ಲರೂ ಹೋರಾಟದ ಮುಂಚೂಣಿಯನ್ನ ಎತ್ಕೊಂಡಿದ್ದಾರೆ. ಆದ್ರೆ ಭಾರಿ ಮುಖ್ಯವಾಗಿ ಇಲ್ಲಿ ಮಹಿಳೆಯರ ಘನತೆಗೆ ಕುಗ್ಗುವಂತ ಕೆಲಸವನ್ನ ಮಾಡದೆ ಈ ಹೆಣ್ಣು ಮಗಳಿಗೆ ನ್ಯಾಯ ದಕ್ಕಿಸಿಕೊಡುವ ನಿಟ್ಟಿನಲ್ಲಿ ಒಡನಾಡಿಯ ಪ್ರಯತ್ನವೂ ಸಾಗ್ತಾ ಇದೆ. ಅದು ಭಾರಿ ಸಣ್ಣ ಪ್ರಮಾಣದ ಪ್ರಯತ್ನ, ಆದ್ರೆ ಬಿಡಬಾರ್ದು ಅನ್ನುವಂತಹ ಒಂದು ಪ್ರಕ್ರಿಯೆಯಲ್ಲಿ ಬಹಳಷ್ಟು ದಾಖಲೆಗಳನ್ನ ಸಂಗ್ರಹಿಸ್ತಾ ಇದ್ದಾಗ ನೋಡಿ, ಒಂದು ಅಪರಾಧವನ್ನ ಪತ್ತೆ ಮಾಡ್ಲಿಕ್ಕೆ ಡಂಗೂರ ಸಾರ್ತಾರೆ, ಹಣದ ಆಮಿಷವನ್ನು ಒಡ್ತಾರೆ ಸರ್ಕಾರಗಳೇ. ಈಗ ವೀರಪ್ಪನ ಏನೋ ತಪ್ಪು ಮಾಡ್ಬಿಟ್ಟ ಅಂತ ಹೇಳಿದ್ರೆ ಅವನನ್ನು ಹಿಡಿದು ಕೊಟ್ಟವರಿಗೆ 10 ಲಕ್ಷ ಕೊಡ್ತೀವಿ, 5 ಲಕ್ಷ ಕೊಡ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡಿಲ್ವಾ? ಅದೇ ರೀತಿಯಾಗಿ ಸೌಜನ್ಯ ಪ್ರಕರಣದಲ್ಲಿ ಯಾಕೆ ಸರ್ಕಾರಗಳು ಈ ಪ್ರಾಥಮಿಕವಾದಂಥ, ಈ ಸಾಂಪ್ರದಾಯಿಕವಾದಂಥ ಪೋಸ್ಟರ್ ಅಂಟಿಸೋದಾಗ್ಲಿ, ಡಂಗೂರ ಸಾರುವಂಥದ್ದಾಗ್ಲಿ, ಗ್ರಾಮೀಣ ಮಟ್ಟದಲ್ಲಿ ಅವೇರ್ನೆಸ್ ಮೂಡಿಸುವಂಥದ್ದಾಗ್ಲಿ, ಭರವಸೆಯನ್ನು ಇಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಲೇ ಇಲ್ಲ.
ಕೆಲಸ ಮಾಡ್ತಲೇ ಇಲ್ಲ. ಇದೊಂದು ದುಃಖಕರವಾದಂತಹ ಒಂದು ಅಂಶ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ಈ ದುಃಖಕರವಾದ ಅಂಶ ಮತ್ತೇನೋ ಆಗಿ ತಿರುಗ್ಬೋದು. ಅಲ್ಲಿ ಜನರು ತಮ್ಮ ಎಪ್ಪುಗಟ್ಟಿದ ರೋಷವನ್ನ ಇಟ್ಕೊಂಡಿರ್ಬೋದು ಎದೆ ಒಳಗಡೆ. ಅದು ಯಾವಾಗ ಸಿಡಿದು ಏಳುತ್ತೆ ಅಂತ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಅದು ಸಿಡಿದೇಳುವ ಮೊದಲೇ ಸರ್ಕಾರಗಳು ಜಾಗೃತಿಯ ಮನಸ್ಥಿತಿಯನ್ನು ಇಟ್ಕೊಂಡು ಎಚ್ಚೆತ್ತುಕೊಳ್ಬೇಕು. ಯಾಕೆಂತಂದ್ರೆ ಸೌಜನ್ಯಳ ಪ್ರಕರಣದಲ್ಲಿ CBI ನ್ಯಾಯಾಲಯವು ಇವ್ಯಾಲ್ಯೂಯೇಟ್ ಮಾಡಿ ಜಡ್ಜ್ಮೆಂಟ್ ಕೊಟ್ಟಿರುವುದನ್ನ ಸಂಶಯದ ರೀತಿಯಲ್ಲಿ ಕೆಲವರು ಮಾತನಾಡ್ತಿದ್ದಾರೆ. ಈ ಸಂಶಯದ ರೀತಿಯಲ್ಲಿ ಜಡ್ಜಿಗಳನ್ನ ಮಾತನಾಡ್ತಾ ಇರುವಂತದ್ದು ಘನಘೋರ ಅಪರಾಧ. ಇಲ್ಲ ಅಂತ ಹೇಳಿದ್ರೆ ಈ ಯಾರು ಅಪರಾಧವನ್ನು ಎಸಗಿದ್ದಾರೆ ಅವರ ಮೇಲೆ ಕ್ರಮ ತಗೊಳ್ಳಲೇಬೇಕು. ಅದೇ ರೀತಿಯಾಗಿ ಜೆ ಜೆ ವರ್ಮಾ ಸಮಿತಿ ಯಾವುದೇ ಕಾರಣಕ್ಕೂ ತಾಯಿಯನ್ನ ಮತ್ತು ಆ ಕುಟುಂಬವನ್ನ ರೇಪ್ ಆಗಿ ಅವಮಾನಿಸಬಾರ್ದು ಅಂತ ಹೇಳುವಂತ ಎಲ್ಲ ಸಾಲುಗಳನ್ನಿಟ್ಟು ಪಾರ್ಲಿಮೆಂಟಿಗೆ ತಮ್ಮ ವರದಿಯನ್ನ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಲಯದ ಜೆ ಜೆ ವರ್ಮರವರು ವರದಿಯನ್ನು ಸಲ್ಲಿಸಿದ್ದಾರೆ. ಅದನ್ನು ಕೂಡ ಗಮನಿಸದೆ ಹೇಗೆ ಬೇಕಾದ್ರೆ ಹಾಗೆ ಮಾತಾಡ್ತಾರೆ. ಅದ್ರ ಮೇಲೆ ಕ್ರಮ ಜರುಗಿಸಿ ಈ ತರ ಮಾತಾಡಿದವರು ಅಂದ್ರೆ ಇದುವರೆಗೂ ಕ್ರಮ ಜರುಗಿಸಿಲ್ಲ. ಅಲ್ಲಿಯ SP ಗೊತ್ತಿರುವಂತ ವ್ಯಕ್ತಿ, ಸಜ್ಜನ, ಆದ್ರೆ ಇವರ ಮೇಲೆ ಕ್ರಮ ಜರುಗಿಸಲೇಬೇಕು. ನ್ಯಾಯಪರವಾದಂಥ ಹೋರಾಟವನ್ನ ನಾವು ಜಾಗೃತಿಗೊಳಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ನ್ಯಾಯಪರವಾದ ಹೋರಾಟವು ಸ್ವಾರ್ಥದಿಂದ ಕೂಡಿರುವಂಥದ್ದಲ್ಲ. ಇಲ್ಲಿ ಸ್ವಾರ್ಥದ ಎಳೆಯನ್ನ ನೀವು ಗಮನಿಸುವುದಕ್ಕಿಂತ ಹೆಚ್ಚಾಗಿ ಸೌಜನ್ಯಳ ಮೇಲೆ ನಡೆದ ಘನಘೋರ ಅಪರಾಧ ಪ್ರಕ್ರಿಯೆ ಇದೆಯಲ್ಲ, ಇದನ್ನ ನಾವು ತಡೀಬೇಕು ಅಂತ ಹೇಳಿದ್ರೆ ಸರಿಯಾದ ಸಂದೇಶವನ್ನ ಕಳಿಸ್ಬೇಕು. ಅಲ್ಲಿ ಕೂಡ ಯಾವುದು ನಮ್ಮ ಯಾವ ಹೆಣ್ಮಗು ಒಂದು ಪ್ರೀತಿಸಿದ ತಪ್ಪಿಗೆ ಅಥವಾ ಆ ಮನೆಯನ್ನ ಬೆತ್ತಲೆಗೊಳಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲರೂ ಅಲ್ಲಿ ಹೋಗಿರ್ತೇವೆ. ಅದು ನ್ಯಾಯಬದ್ಧ ನಡೆ, ಮಾನವತೆಯ ನಡೆ. ಅದೇ ರೀತಿಯಾಗಿ ಸೌಜನ್ಯ ಪ್ರಕರಣದಲ್ಲಿಯೂ ತಮ್ಮ ನಡೆಯನ್ನ ಸಾಬೀತುಪಡಿಸುವ ನಿಟ್ಟಿನಲ್ಲಿ ಮಾಡಬೇಕಾಗಿತ್ತು. ಇಲ್ಲೇ ಅಂತರ ಮತ್ತು ತಾರತಮ್ಯ ಅನ್ನುವಂಥದ್ದು ಎದ್ದು ಕಾಣ್ತಾ ಇರುವಂಥದ್ದು ಸಮಾಜವನ್ನ ಸ್ವಸ್ಥವಾಗಿಡ್ಲಿಕ್ಕೆ ಅಸಾಧ್ಯವಾಗುವಂತ ಪ್ರಕ್ರಿಯೆ ಆಗ್ಬಿಡುತ್ತೆ. ಹಾಗಾಗಿ ಸಮಾಜದ ಸ್ವಸ್ಥತೆಯನ್ನ ಕಾಪಾಡಬೇಕು ಅಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ಟಾಸ್ಕ್ ಫೋರ್ಸ್ ಮಾಡಬೇಕು. ಯಾರು ಈ ತರದ ಕಾನೂನಿನ ಉಲ್ಲಂಘನೆ ಮಾಡ್ತಿದ್ದಾರೆ ಅವರಿಗೆ ಕಟು ಸಂದೇಶವನ್ನ ಕಳಿಸೋದ್ರ ಮೂಲಕ, ಅವರಿಗೆ ಅಧಿಕಾರವನ್ನ ತಪ್ಪಿಸೋದ್ರ ಮೂಲಕ ಅವರು ಮತ್ತೆ ಜಾಗೃತಿಗೊಳ್ಳದ ಹಾಗೆ, ಮತ್ತೆ ಅತ್ಯಾಚಾರಗೊಳ್ಳದ ಹಾಗೆ ನೋಡುವಂತಹದನ್ನ ಮಾಡಬೇಕಾಗಿದೆ. ಆ ಮುದುಕಿ ಪಾಪ ತನ್ನ ಸಂಕಟಗಳನ್ನು ಒಡಲಲ್ಲಿ ಇಟ್ಕೊಂಡು ಗೊಳೋ ಅನ್ಕೊಂಡು ಬಂದಿದ್ಲು. ನೋಡಿ, ಈಗ ಆಯ್ತು, ಈಗಾಯ್ತು. ಈ ಕಡೆಯಿಂದ ಒಂದು ಆಟೋ, ಆ ಕಡೆಯಿಂದ ಒಂದು ಬೂದು ಕಲ್ಲರಿನ ಕಾರು, ಈ ನಡುವೆ ಒಬ್ಬ ಸುಂದರಾಂಗ ಮತ್ತು ಒಬ್ಬ ಬಿಕಲ ಅಂತ ಹೇಳಿದ್ರೆ ನಾನು ಯಾರನ್ನು ಅವಮಾನಿಸ್ತಾ ಇಲ್ಲ, ಇಲ್ಲಿ ಒಬ್ಬ ತೊದಲಿಕೆ ಇರುವಂತಹ ವ್ಯಕ್ತಿ ಬಂದು ಅವಳನ್ನು ಅಪಹರಿಸುವಂತದನ್ನು ನೋಡಿದ್ವಿ. ನಮಗೆ ಅಲ್ಲಿಯ ವ್ಯವಸ್ಥೆ, ಅಲ್ಲಿಯ ಬದುಕು, ಬದುಕಾಟ ಇವೆಲ್ಲ ಗೊತ್ತಿಲ್ಲದೆ ಇರೋದ್ರಿಂದ, ಯಾವ ಮಳೆ ಜ್ವರ ಅಂತ ಉಯ್ತಿರೋದ್ರಿಂದ ನಾವು ವಾಪಸ್ ಬಂದ್ವಿ. ಆದ್ರೆ ನನಗೆ ಆ ದಿವಸ ಆ ಸುಂದರ ಮಗುವಿನ ಕಣ್ಣುಗಳಷ್ಟೇ ನನ್ನ ಮುಂದೆ ಕಾಣ್ತಾ ಇರುವಂಥದ್ದು, ಅವಳ ಕಣ್ಣಾಲೆಯಲ್ಲಿ ಒದ್ದಾಡ್ತಾ ಇರುವಂಥದ್ದು ಅಷ್ಟೇ ಕಾಣ್ತಾ ಇತ್ತು. ಇದನ್ನ ನಾನು ಗಮನಿಸಿದ್ದೇನೆ. ಇದನ್ನ ದಯಮಾಡಿ ನ್ಯಾಯಾಧೀಶರ ಮುಂದೆ ಕರ್ಕೊಂಡೋಗಿ, ದಯಮಾಡಿ ನನ್ನ ಯಾರ ಮುಂದೆ ಆದ್ರೂ ಕರ್ಕೊಂಡೋಗಿ. ನನ್ನ ಜೀವಿತಾವಧಿಯಲ್ಲಿ ಇನ್ನು ನನ್ಗೆ ಯಾವುದೇ ಆಸಕ್ತಿ ಇಲ್ಲ, ಆ ಮಗುವಿಗೆ ನ್ಯಾಯ ಸಿಕ್ಕಿದ್ರೆ ನನಗೆ ನ್ಯಾಯ ಸಿಕ್ಕಿದ ಹಾಗೆ ಅನ್ನುವಂತಹ ನಿಟ್ಟಿನಲ್ಲಿ ಅದು ಯೋಚನೆ ಮಾಡುತ್ತೆ. ಯಾಕೆಂದ್ರೆ ನನಗೆ ನ್ಯಾಯ ಸಿಗುವ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡ್ತಿದ್ದೇನೆ ಅಂದ್ರೆ, ನಾನು ಮಲಗಿಲ್ಲ. ನಾನು ಆ ಅಂಶ ಬಂದ ಕೂಡಲೇ ಅದು ಕಣ್ಣಿಗೆ ಕಟ್ಟುವ ರೀತಿಯಲ್ಲಿ ನನ್ನ ಕಣ್ಣು ಮುಂದೆ ಇದೆ. ಆ ಕಣ್ಣಿಗೆ ಕಟ್ಟುವ ಪ್ರಕ್ರಿಯೆಯಲ್ಲಿ ನಾನಿದ್ದೇನೆ. ಅದನ್ನ ಸರ್ಕಾರದ ಘನ ಸರ್ಕಾರದ ಗಮನಕ್ಕೆ ತರಬೇಕು, ನ್ಯಾಯಾಲಯದ ಗಮನಕ್ಕೆ ತರಬೇಕು. ಆದ್ರೆ ನನ್ನ ಎಲ್ಲಾ ಹೋರಾಟವನ್ನ ಗಮನಿಸ್ತಿದ್ದೇನೆ. ಹೋರಾಟಗಾರರು ಹೋರಾಡ್ತಲೇ ಇದ್ದಾರೆ, ಕಾನೂನಿನ ಕ್ರಮ ವಿಫಲ ಆಗ್ತಲೇ ಇದೆ. ಎಷ್ಟೊಂದು ಅರ್ಜಿಗಳನ್ನ ಬರೆದಿದ್ದೇವೆ, ವಿಫಲವಾಗ್ತಿದೆ. ಎಷ್ಟೊಂದು ತನಿಖೆಯನ್ನ ಕೈಗೊಳ್ಳಿ ಅಂತ ಬರೀತಿದೆ, ವಿಫಲವಾಗ್ತಿದೆ. ಎಷ್ಟೊಂದು ಸಾವುಗಳಾಗಿದೆ, ಅದರ ಬಗ್ಗೆ ಸಮಗ್ರ ತನಿಖೆ ಮಾಡಿ ವಿಫಲರಾಗ್ತಿದ್ದೇವೆ. ಯಾಕೆ ಇದೆಲ್ಲದಕ್ಕೂ ಈ ಸಾವಿಗೆ ಒಂದು ನಿರ್ದಿಷ್ಟವಾದಂತಹ ಉತ್ತರ ಬೇಡವಾ ಮತ್ತು ಉತ್ತರದಾಯಿತ್ವ ಇಲ್ಲದೆ ಇರುವಂತಹ ಸರ್ಕಾರಗಳು ನಮಗೆ ಬೇಕಾ ಅನ್ನುವಂಥದ್ದು ನಾವು ಪುನರ್ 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 ಯೋಚನೆ ಮಾಡುವಾಗಾಗಿದೆ. ಆದರೆ ನಾನು ಮತ್ತೊಮ್ಮೆ ವಿನಂತಿಸಿಕೊಳ್ಳುವುದು ಘನ ಸರ್ಕಾರವನ್ನ, ನಾವು ಯಾವುದೇ ಪಕ್ಷದ ಪರವಾಗಿ ಕೆಲಸ ಮಾಡದ ವ್ಯಕ್ತಿಗಳಾಗಿರೋದ್ರಿಂದ ನಮಗೆ ಬೇಕಾಗಿರೋದು ಸೌಜನ್ಯಳಿಗೆ ನ್ಯಾಯ, ಸೌಜನ್ಯಳಿಗೆ ನ್ಯಾಯ. ಅದೇ ದಲಿತ ಹಾಸ್ಟೆಲಿಗೆ ನುಗ್ಗಿ, SC ST ಹಾಸ್ಟೆಲಿಗೆ ನುಗ್ಗಿ ನೃತ್ಯ ಮಾಡಿದ ಅಧಿಕಾರಿಯ ದೇಖೋ ರೇ ದೇಖೋ ಬಾಳೆ ದಿಂಡು ಅಂತ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಆಡುವ ಇಂಥ ಪರಮನೀಚ IAS ಆಫೀಸರ್ಸ್ಗೆ IPCಯಲ್ಲಿ ಏನ್ ಹೇಳಿದೆ, ಇವರ ಮೇಲೆ ಯಾವ ರೀತಿಯಾದಂಥ ಕಾನೂನು ಕ್ರಮ ಜರುಗಿಸಬೇಕು ಅನ್ನುವಂಥದ್ದು ಹೇಳಿದೆ, ಅದನ್ನ ಮಾಡಬೇಕಾಗಿದೆ. ಘನ ಸರ್ಕಾರಕ್ಕೆ ಅಲ್ಲದೆ ರಾಜ್ಯ ಕೇಂದ್ರ ಸರ್ಕಾರಕ್ಕೂ ಇದನ್ನ ಬರೆದಿದ್ದೇವೆ. ಇದು ಯಾವುದನ್ನ ಅಟ್ರಾಕ್ಟ್ ಮಾಡುತ್ತೆ ಅಂತ ಹೇಳಿ ಮಕ್ಕಳ ಹಕ್ಕುಗಳ ಆಯೋಗ ಪತ್ರ ಬರೆದಿದೆ ಅಂತ ಹೇಳ್ತದೆ. ಪತ್ರ ಬರೆದ್ರೆ ಸಮಾಧಾನಗೊಳ್ಬೇಕಾಗಿಲ್ಲ, ಪತ್ರ ಬರೆದು ಸಮಾಧಾನಗೊಳ್ಬೇಕಾಗಿಲ್ಲ. ಪ್ರಕರಣ ದಾಖಲಿಸಿ ಅಧಿಕಾರವನ್ನು ತಪ್ಪಿಸಿ. ಯಾಕೆ ಅಂತ ಹೇಳಿದ್ರೆ ಚೈಲ್ಡ್ ವೆಲ್ಫೇರ್ ಕಮಿಟಿಯು ಕೂಡ ಜಿಲ್ಲಾ ಅಧಿಕಾರಿಯ ಉಸ್ತುವಾರಿಯಲ್ಲಿ ನಡೆಯಬೇಕಂತ ಹೊಸ ಅಮೆಂಡ್ಮೆಂಟ್ ಆಗಿದೆ. ಆದರೆ ಇಲ್ಲಿ ಅದರ ಉಲ್ಲಂಘನೆ ಜಿಲ್ಲಾಧಿಕಾರಿ ಯಾರು ಉಸ್ತುವಾರಿ ಮಾಡಬೇಕು ಅವರಿಂದಲೇ ಉಲ್ಲಂಘನೆ ಆದ್ರೆ ಏನನ್ನು ಹೇಳೋದು? ಆ ಕಾರಣಕ್ಕಾಗಿ ಸೌಜನ್ಯಳಿಗೆ ನ್ಯಾಯ ನಮಗೆ ಈ ಎಲ್ಲಾ ಘಟನೆಗಳಿಗೆ ನ್ಯಾಯ ಅನ್ನುವಂಥ ಒಂದು ಪ್ರಕ್ರಿಯೆ. ಯಾಕೆ ಅಂತ ಹೇಳಿದ್ರೆ, ಜನ ಹುಳುಗಳಂತೆ, ಜನ ವಿಚಾರಗಳೊಂದಿಗೆ, ವಿವೇಕದೊಂದಿಗೆ ತಮ್ಮೆಲ್ಲ ಜಾಡ್ಯತೆಯನ್ನ ಒದ್ದು ಹೊರಹಾಕಿ ಹೊರಗಡೆ ಬಂದು ಮಾತನಾಡ್ತಿದ್ದಾರೆ. ಮಾತಾಡ್ಲೇಬೇಕು. ಹೇಗೆ ಸುಟ್ಲು ಆ ಮಗು, ಹೇಗೆ ಅವಳ ಇದಕ್ಕೆ ಮಣ್ಣನ್ನು ತುಂಬಿದ್ರು, ಹೇಗೆ ಅವಳ ಚರ್ಮವನ್ನು ಕಿತ್ತರು, ಹೇಗೆ ಅವರನ್ನ ಬಲಿ ಪಡೆದ್ರು, ಹೇಗೆ ಅವಳ ಮೇಲೆ ಗದಗ ಅತ್ಯಾಚಾರವು ಘಟಿಸಲ್ಪಡ್ತು. ಒಬ್ಬನನ್ನ ಆರೋಪಿ ಮಾಡ್ತಿರಲ್ಲ, ಅದು ಗುಂಪು ಅತ್ಯಾಚಾರ ಅನ್ನುವಂಥದ್ದು ನಿಮಗೆ ಯಾಕೆ ಗೊತ್ತಾಗ್ತಿಲ್ಲ? ಫೊರೆನ್ಸಿಕ್ ಟೆಸ್ಟ್ಗಳು ಎಲ್ಲವನ್ನೂ ಕೂಡ ಮುಚ್ಚಿಟ್ಟು ಮಮಕಾರವೇ ಇಲ್ಲದ ರೀತಿಯಲ್ಲಿ ಕೆಲವು ಅಧಿಕಾರಿಗಳು ವರ್ತಿಸೋದಿದೆಯಲ್ಲ, ಇದಕ್ಕಿಂತಲೂ ಕ್ರೂರವಾದದ್ದು ಮತ್ತೊಂದಿಲ್ಲ. ಮಮಕಾರ ಬೇಕು ಜಗತ್ತಿಗೆ, ಮಾನವತೆ ಬೇಕು. ಅತ್ಯಂತ ನಿರ್ದಿಷ್ಟವಾಗಿ ಈ ಅಂಶಗಳನ್ನಿಟ್ಕೊಂಡು ಕೆಲಸ ಮಾಡೋದು ಭಾರಿ ಮುಖ್ಯವಾಗುತ್ತೆ. ಸೌಜನ್ಯಳಿಗೆ ನ್ಯಾಯ ಅನ್ನುವಂಥದ್ದು, ಸೌಜನ್ಯಳಿಗೆ ನ್ಯಾಯ ಅನ್ನುವಂಥದ್ದು ನೆಪ, ನಮಗೆ ನೆಪ. ಆದ್ರೆ ಅವಳ ತಾಯಿಯ ಕಣ್ಣೀರು ನಿರಂತರವಾಗಿ ಹರಿತಲೇ ಇದೆ. ಜೆ ಜೆ ವರ್ಮ ಸಮಿತಿಯು ಕೂಡ ಸ್ಪಷ್ಟವಾಗಿ ಹೇಳಿದ್ರು ಕೂಡ ಇನ್ನು ಅಳಿಸುವ ಪ್ರಕ್ರಿಯೆಯಲ್ಲಿ ಸಮಾಜ ಇದೆ. ಅಳಿಸುವ ಪ್ರಕ್ರಿಯೆಯಲ್ಲಿ ಸಮಾಜ ಅಂದ್ರೆ ಅಧಿಕಾರಿಗಳಿದ್ದಾರೆ, ವ್ಯವಸ್ಥೆ ಇದೆ. ಇದನ್ನು ನಾವು ಪ್ರಶ್ನಿಸ್ತಲೇ ಇರಬೇಕು. ಯಾಕೆ ಅಂತ ಹೇಳಿದ್ರೆ, ನಾವು ನಮ್ಮ ತೆರಿಗೆ ಹಣದಿಂದ ಇವ್ರನ್ನೆಲ್ಲ ಸಾಕ್ತಾ ಇರುವಂಥದ್ದು. ಬೆರಳಿಟ್ಟು ಕೇಳಬೇಕಾದದ್ದು ನಮ್ಮ ಪ್ರಶ್ನೆ ಏನಂತ ಹೇಳಿದ್ರೆ, ಎಲ್ಲಿಂದ ಬಂತು, ಹೇಗೆ ಬಂತು, ಯಾವುದಕ್ಕೆ ಬಂತು, ಎಷ್ಟು ಬಂತು, ಯಾಕೆ ನಮಗೆ ನ್ಯಾಯವಿಲ್ಲ ಅನ್ನುವಂಥದ್ದು. ಇದು ಎಲ್ಲರೂ ಅಂದ್ಕೊಳ್ತಾರೆ, ಎಷ್ಟೇ ಕಿರ್ಚಿದ್ರು, ಎಷ್ಟೇ ಹೋರಾಟ ಮಾಡಿದ್ರು ಇವ್ರದಿಷ್ಟೇ ಅಂತ ಅಲ್ಲ ಅಂತ ಅನ್ನುವಂತಹ ಒಂದು ಅಂಶದ ಮೇಲೆ ಯೋಚಿಸ್ತಿರ್ತಾರೆ. ಆದ್ರೆ ಇದಿಷ್ಟೇ ಅಲ್ಲ, ಮೇಲ್ನೋಟಕ್ಕೆ ಕಾಣುತ್ತೆ ಇದಿಷ್ಟೇ ಅಂತ, ನಿಮ್ಮೊಳಗಡೆ ನಡುಕ ಸೃಷ್ಟಿಯಾಗಿದೆ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಯಾರು ಅತ್ಯಾಚಾರಿಗಳಿದ್ದೀರೋ ಅವರ ಎದೆಯೊಳಗೆ ನಡುಕ ಸೃಷ್ಟಿಯಾಗಿದೆ, ಭೀಕರ ನಡುಕ. ಈ ಭೀಕರತೆಯ ನಡುಕ ಏನಿದೆ ಅದು ಹೋರಾಟಗಾರರಿಂದ ಸೃಷ್ಟಿಯಾದಂತ ನಡುಕ. ನೀವು ಅನ್ಕೊಳ್ಬಹುದು ನಾವು ಮತ್ತೆ ಏನಾದ್ರೂ ದಿಕ್ಕು ತಪ್ಪಿದ ರೀತಿಯಲ್ಲಿ ಕೆಲಸ ಮಾಡ್ಬೋದು ಅಂತ. ಇಲ್ಲ, ಸಾಧ್ಯವಿಲ್ಲ. ಈಗ ಸರದಿ ನಮ್ದು, ಸರದಿ ನಮ್ದು. ಯಾಕೆ ಅಂತಂದ್ರೆ, ಒಂದು ಮಗು ಕಣ್ಣು ಮುಚ್ಚಿದ ರೀತಿ, ಒಂದು ಮಗು ಅತ್ಯಾಚಾರಕ್ಕೊಳಗಾದ ರೀತಿ ನಾವು ಜಾಗೃತ ಸಮಾಜ ಮೌನವಾಗಿ ಸಹಿಸಿಕೊಳ್ಳುವುದಿಲ್ಲ. ಎಲ್ಲ ಮಹಿಳೆಯರು, ಎಲ್ಲ ಮಕ್ಕಳು, ಎಲ್ಲ ಅಸಹಾಯಕರು ನಿಮ್ಮ ವಿರುದ್ಧ ಕಣ್ಣಿನ ಕಿಡಿಯನ್ನು ಎರಚೇ ಎರಚುತ್ತಾರೆ.
ಇದು ಸತ್ಯ. ಕಣ್ಣಿನ ಕಿಡಿಗಳನ್ನು ಎರಚಿದಾಗ ಯಾವುದರಿಂದ ಬೇಕಾದ ತಪ್ಪಿಸ್ಬೋದು, ಕಲ್ಲಿಂದ ಹೊಡಿಬೋದು, ಮೊಟ್ಟೆಯಿಂದ ಹೊಡಿಬೋದು. ಆದ್ರೆ ನಿಮ್ಮನ್ನ ದುರುಗುಟ್ಟಿ ನೋಡಿ ಥೂ, ಈ ತರದ ನೀಚನೊಬ್ಬ ನಮ್ಮ ನಡುವೆ ಇದ್ದಾನೆ ಅಂತ ಅನ್ನುವಂಥ ಮಾತುಕತೆಗೆ ನೀವು ಅವಕಾಶ ಕಲ್ಪಿಸಬಾರ್ದು. ಯಾಕೆ ಅಂತ ಹೇಳಿದ್ರೆ, ನಿಮ್ಮೆಲ್ಲಾದ ಎಲ್ಲ ತಪ್ಪುಗಳನ್ನು ಮುಚ್ಚಿಕೊಳ್ಳದೆ ದಯಮಾಡಿ ನ್ಯಾಯ ನೀಡುವ ನಿಟ್ಟಿನಲ್ಲಿ ನೀವೇ ವಿವೇಚಿಸಿ. ಕಲ್ಲೆದೆಯವರು ಕೂಡ ಕರಗುವ ರೀತಿಯಲ್ಲಿ ಕೆಲಸ ಮಾಡಿ. ಯಾಕೆಂದ್ರೆ ಸೌಜನ್ಯಳಿಗೆ ಬೇಕಾಗಿರುವುದು ನ್ಯಾಯ. ಸೌಜನ್ಯಳ ಮನೆಯಲ್ಲಿ ನಿಮ್ಮ ಮೇಲೆ ಆರೋಪ ಮಾಡುತ್ತಿದ್ದಾಗ್ಯೂ ಕೂಡ ನನ್ನ ಮೇಲೆ ಯಾವುದೇ ತನಿಖೆಗೆ ನಾನು ಸಿದ್ಧ, ನೀನು ಸಮಾಧಾನವಾಗಿರು, ನಿಮ್ಮ ಮನೆಯೊಳಗಿರುವ ಮಗು ನನ್ನದು ಅನ್ನುವ ಒಂದೇ ಒಂದು ಸಂದೇಶ ನೀವು ಕಳಿಸಿದ್ರೆ ಇಷ್ಟೊತ್ತಿಗೆ ಎಲ್ಲವೂ ಸಮಾಧಾನಗೊಳ್ತಿತ್ತು, ಎಲ್ಲವೂ ಸರಿ ಹೋಗ್ತಾ ಇತ್ತು. ಆದ್ರೆ ಯಾಕೆ ಆ ಭೀತಿ? ನೀವು ಇದುವರೆಗೂ ಸಮಾಧಾನಗೊಳಿಸುವ ನಿಟ್ಟಿನಲ್ಲಿ ಒಂದು ಸಣ್ಣ ಕೆಲಸವೂ ಮಾಡಿರಲಿಲ್ಲ. ನಾನೊಬ್ಬ ಸಾಮಾನ್ಯನೋ ಅಥವಾ ಉದ್ಯಮಿಯೋ ಆಗಿದ್ರೆ ಬೇರೆ ಪ್ರಶ್ನೆ, ನೀವೊಬ್ಬ ಜನಪ್ರತಿನಿಧಿ. ಮೌನವಾಗಿ ಆದರೂ ಕಣ್ಣೀರು ಒರೆಸುವ ಕೆಲಸ ನಿಮ್ಮದಾಗಿರುತ್ತೆ, ಕಣ್ಣೀರು ಒರೆಸುವ ಕೆಲಸ ನಿಮ್ಮದಾಗಿರುತ್ತೆ, ಮಾನವೀಯತೆಯನ್ನ ಪ್ರತಿನಿಧಿಸುವ ಕೆಲಸ ನಿಮ್ಮದಾಗಿರುತ್ತೆ. ಯಾರನ್ನೋ ಮತ್ಯಾರನ್ನೋ ಹೊಗಳುವ ಭರದಲ್ಲಿ ತಪ್ಪು ಮಾಡಬೇಡಿ. ವಿನಂತಿಸ್ತೇವೆ, ಸೌಜನ್ಯಳಿಗೆ ನ್ಯಾಯ ಕೊಡಿ. ಮತ್ತೆ ಮತ್ತೆ ವಿನಂತಿಸ್ತೇವೆ. ಇವರೆಲ್ಲರೂ ತನಿಖೆಗೆ ಅರ್ಹರು. ಇವರು ಕೂಡ ಏನು ನಾವು ನೋಡಿದ್ದೇವೆ, ನಾವು ಘಟಿಸಿದ್ದೇವೆ, ತದಾದ ನಂತರ ಅಯ್ಯೋ ಅಂತ ಹೇಳಿ ನಿರ್ಲಿಪ್ತರಾಗುವಂಥವರು ಕೂಡ ಎದ್ದು ಬಂದು ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಕೆಲವರ ಬಳಿ ವಿಡಿಯೋಗಳು ಇರಬಹುದು, ಅವರು ಕೂಡ ಎದ್ದು ಬಂದು ತೋರಿಸ್ತಾ ಇರಬಹುದು, ತೋರಿಸ್ಲಿಕ್ಕೆ ಬರ್ಬೋದು. ಇದೇ ಮಾತನ್ನ ನಾನು ಮುರುಘಾ ಸ್ವಾಮೀಜಿಯವರು ಹೇಳುವಂಥದ್ದು, ಇದೇ ಮಾತನ್ನ ನಿಮಗೂ ಹೇಳುವಂಥದ್ದು, ಮತ್ತೊಬ್ಬರಿಗೂ ಹೇಳುವಂಥದ್ದು. ಇಲ್ಲಿ ವಿಕೃತಿಗೆ ತಡೆ ಒಡ್ಡುವ ನಿಟ್ಟಿನಲ್ಲಿ ನಮ್ಮ ಕೆಲಸಗಳು ಸಾಗಬೇಕು, ವಿಕೃತಿಯನ್ನ ತಡೆಗಟ್ಟುವ ನಿಟ್ಟಿನಲ್ಲಿ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಸಮಾಜದ ಸುಸ್ಥಿತಿಗೆ ನಮಗೊತ್ತು, ನಮ್ಮ ಪ್ರಾಣವೂ ಕೂಡ ಆರಿ ಹೋಗುವಂಥದ್ದು, ಅಸಹನೀಯವಾಗಿ ಆರಿ ಹೋಗುವಂಥದ್ದು ಅಂತ ನಮಗೆ ಗೊತ್ತು. ನಾವು ಈ ವಿಚಾರದಲ್ಲಿ ಬದಲಾವಣೆಯ ರೂಪಕವಾಗಬೇಕು. ಸರ್ವ ಸ್ವತಂತ್ರ ರಾಷ್ಟ್ರದಲ್ಲಿ ಹೊಸ ಸ್ವಾತಂತ್ರ್ಯವನ್ನ ಗಳಿಸುವ ನಿಟ್ಟಿನಲ್ಲಿ ಎಲ್ಲಿ ತಾರತಮ್ಯವಿಲ್ಲವೋ, ಎಲ್ಲಿ ಅಸಹಾಯಕತೆ ನರಳುವಂಥದ್ದಾಗಿದೆಯೋ ಅವೆಲ್ಲದಕ್ಕೂ ಸ್ವಾತಂತ್ರ್ಯ ಬೇಕು. ಆ ಸ್ವಾತಂತ್ರ್ಯಕ್ಕಾಗಿ ನಾವು ಕಾಯ್ತಿದ್ದೇವೆ. ಹಾಗಾಗಿ ಈ ಹೆಣ್ಣು ಮಗಳು ಬಂದದ್ದನ್ನ ತಾವುಗಳೆಲ್ಲರೂ ಅಂತ ಹೇಳಿದ್ರೆ ಯೂಟ್ಯೂಬರ್ ಅವರು ರಿಲೀಸ್ ಮಾಡಿದ್ದೀರಿ. ಇದೊಂದು ಜಾಗೃತಿ ಮನಸ್ಸಿನ ಪ್ರಕ್ರಿಯೆ ಬರ್ಬೋದು, ನಾಳೆ ಬಂದೇ ಬರ್ತಾರೆ. ಯಾಕೆ ಅಂತ ಹೇಳಿದ್ರೆ ಬಹಳಷ್ಟು ಈಗ ಕೋ ಚನ್ನಬಸಪ್ಪ ಅವರು ಬರೆದಂತ ಕಲ್ಲು ಕೂಡ ಸಾಕ್ಷಿ ನುಡಿಯುತ್ತೆ ಅನ್ನುವಂಥದ್ದು. ಅಲ್ಲಿದ್ದಂಥ ಗಿಡ ಮರಗಳು, ಕಲ್ಲುಗಳು ಕೂಡ ಸಾಕ್ಷಿ ನುಡಿತವೆ, ಮಾತಾಡ್ತವೆ. ಇದೊಂದು ಯಾವುದು ಪುರಾಣದ ಕಥೆ ಅಂತ ಭಾವಿಸ್ಬೇಡಿ. ಪ್ರತಿಯೊಂದು ಕೂಡ ಹೌದೌದು ಎನ್ನುವಂತೆ ನಿಜವನ್ನ ನುಡಿಯುತ್ತವೆ. ಆ ನಿಟ್ಟಿನ ಪ್ರಯತ್ನ ಸಾಗ್ತಾ ಇದೆ. ಎಚ್ಚರಿಕೆಯಿಂದ, ಜಾಗೃತಿ ಮನಸ್ಸಿನಿಂದ ಈ ಹೋರಾಟಗಾರರ ಭಾವನೆಗಳನ್ನ ಗುರುತಿಸಿ ನ್ಯಾಯಬದ್ಧ ಹಕ್ಕೊತ್ತಾಯಕ್ಕೆ ಬೆಲೆ ಕೊಡಿ ಅಂತ ಕೇಳ್ಕೊತಾ ನಮಸ್ಕರಿಸ್ತೇನೆ.